news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ಯಲಿಯೂರು ಗ್ರಾಮದ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀರಾಮ ನವಮಿಯ ನ್ಯೂಸ್ ಅನ್ನ ಸಂತರ್ಪಣೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಯಲಿಯೂರು ಗ್ರಾಮದ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅನ್ನ ಸಂತರ್ಪಣೆ ಹಾಗೂ ಸ್ವಾಮಿಯವರಿಗೆ ಬಗೆ ಬಗೆ ಹೂಗಳಿಂದ ಅಲಂಕಾರವನ್ನ ಮಾಡಲಾಗಿತ್ತು. ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮದ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀರಾಮನ ನವಮಿಯ ಪ್ರಯುಕ್ತ ಗ್ರಾಮದ ಯುವಕ ಮಂಡಳಿ, ಯುವ ಸಮೂಹ ಮತ್ತು ಯಲಿಯೂರು ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರ ನೇತೃತ್ವದಲ್ಲಿ ಶ್ರೀರಾಮ ನವಮಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀರಾಮನ ನವಮಿಯ ಪ್ರಯುಕ್ತ ಅನ್ನ ಸಂತರ್ಪಣೆ, ಮುದ್ದೆ ಕಾಳು ಸಾರು, ಅನ್ನ ರಸಂ, ಮಜ್ಜಿಗೆ, ಕೇಸರಿಬಾತ್, ರುಚಿಕರವಾಗಿ ಊಟದ ವ್ಯವಸ್ಥೆಯಲ್ಲಿ ಸುಮಾರು 6,000ಕ್ಕೂ ಹೆಚ್ಚು ಭಕ್ತಾದಿಗಳು ಸವದ್ರು.
తెల్లవారితే చక్రవర్తి అయి రాజ్యము నేలే రామయ్య, తండ్రి మాటకై పదవిని వదలి అడవిన చేరనయ్యా. అతిలోచనులను కావగ వచ్చిన మహావిష్ణు అవతారమయ్య, వాలిని రక్కసుడపహరించితే ఆక్రోశించనయా. అసురుని దృంచి బ్రహ్మను తెచ్చి అగ్ని పరీక్ష విధించనయా. ఆతని నిందకు సత్యము చాటి సురసతి వేదికలాడెనయా. ఆ రాముని కష్టం లోకంలో ఎవరూ పడలేదయ్యా. ఆ రాముని కష్టం లోకంలో ఎవరూ పడలేదయ్యా. సత్యం ధర్మం త్యాగంలో అతనికి సరిలేరయ్యా. కరుణాహృదయుడు శరణను వారికి అభయమసగునయ్యా. అందరి బంధువయ్యా భద్రాచల రామయ్యా.
ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಬಿ ರಾಜಣ್ಣ ಗೋಕರೆ, ಸತೀಶ್ ಮತ್ತು ಹಲವು ಮುಖಂಡರು ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಭಾಗಿಯಾಗಿದ್ದರು.
ఆదుకునే ప్రభువయ్యా మా అయోధ్య రామయ్యా.
భద్రాచలము పుణ్యక్షేత్రము అంతారామయం. భక్తుడు భక్తుని కొండగా మార్చి కొలువై ఉన్న స్థలం. పరమ భక్తితో రామదాసు ఈ ఆలయమును కట్టించనయ. సీతారామ లక్ష్మణుల ఆభరణములే చేయించనయ. పంచవటి ఆ జానకి రాముల పర్ణశాలాదిగో. సీతారాముల జలకములాడిన శేషతీర్థమదిగో.
ಈ ವೇಳೆಯಲ್ಲಿ ಯಲಿಯೂರು ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಮಾತನಾಡಿ, ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುತ್ತಮುತ್ತಲಿನ ಗ್ರಾಮಗಳಿಂದ 5ರಿಂದ 6 ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ದೇವರ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ದೂರಿಯಾಗಿ ದೇವರ ಪೂಜೆ ಮತ್ತು ಅನ್ನ ಸಂತರ್ಪಣೆ ನಡೆಯಿತು ಅಂತ ಹೇಳಿ ತಿಳಿಸಿದ್ರು.
ಯಲಿಯೂರು ಸುತ್ತಮುತ್ತ
ಏನು ಇವತ್ತು ಈ ದಿವಸ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಅನ್ನ ಸಂತರ್ಪಣೆಯನ್ನ ಮಾಡ್ತಾ ಇರ್ತಾರೆ. ಇದು ಪ್ರತಿ ವರ್ಷನೂ ವಿಜೃಂಭಣೆಯಿಂದ ಮಾಡ್ತಾ ಇರ್ತಾರೆ. ಫಸ್ಟ್ ಸ್ಟಾರ್ಟಿಂಗು ಏನು ಸ್ವಲ್ಪ ಕಡಿಮೆ ಕಡಿಮೆ ಮಾಡ್ಕೊಂಡು ಇವತ್ತು 5,000ರಿಂದ 6,000 ಜನ ಇಲ್ಲಿ ಒಂದು ಊಟವನ್ನ ಸೇವನೆ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಏನಿಲ್ಲಿ ಕೆಲಸ ಮಾಡ್ತಾರೆ ಪಾಪ ಕಾರ್ಯಕರ್ತರು ನಮ್ಮ ಹುಡುಗರು, ಇಲ್ಲಿ ಒಂದು 30ರಿಂದ 40 ಜನ ಹುಡುಗರು ಒಂದು 3 ದಿನ ಕೆಲಸ ಕಾರ್ಯ ಬಿಟ್ಟು ಇದೇ ಕೆಲಸದಲ್ಲಿ ತೊಡಗಿ ಈ ಕಾರ್ಯಕ್ರಮವನ್ನ ಭಾರಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಮಾಡ್ತಾರೆ. ಅದೇ ರೀತಿ ಇವತ್ತು ಏನು ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರು ಏನು ಬಟ್ಬಾರ್ಲಿ ಇರ್ಬೋದು, ಬೊಮ್ಮನಹಳ್ಳಿ ಇರ್ಬೋದು, ಅಗ್ರಹಾರ, ತಮ್ಮನಹಳ್ಳಿ, ಬೆನ್ಮಂಗ್ಲ ಇವರೆಲ್ಲ ಸೇರಿ ಇಷ್ಟೆಲ್ಲ ಜನ ಸೇರಿ ಇಲ್ಲಿ ಬಂದು ಅನ್ನ ಸಂತರ್ಪಣೆ ಮಾಡ್ತಾರೆ. ಇವತ್ತಿನ ದಿವಸ ಯಲಿಯೂರಲ್ಲಿ ಪ್ರತಿ ಮನೇಲಿ ಏನು ಅಡುಗೆ ಮಾಡೋಷ್ಟಿಲ್ಲ, ಇಲ್ಲೇ ಮಾಡಿರ್ತಾರೆ. ಅದನ್ನ ಇಲ್ಲೇ ಅಡುಗೆ ಮಾಡ್ಕೊಂಡು ಇಲ್ಲೇ ತಿನ್ಕೊಂಡು ಹೋಗಿ ಇವತ್ತು ಈ ದೇವ್ರ ಎಲ್ಲ ಪಾತ್ರರಾಗಿರ್ತಾರೆ. ಇದೇ ರೀತಿ ದೇವರನ್ನು ನಮ್ಮ ಯಲಿಯೂರನ್ನ ತುಂಬಾ ಚೆನ್ನಾಗಿ ಸಂರಕ್ಷಣೆ ಮಾಡ್ಕೊಂಡು ಬಂದೈತೆ. ಹಂಗಾಗಿ ಈ ದೇವ್ರ ಎಲ್ಲರೂ ಪಾತ್ರರಾಗೋಣ ಅಂತ ಹೇಳಿ ಕೇಳ್ಕೊಂತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಯಲಿಯೂರು ಗ್ರಾಮದ ಮುಖಂಡ ತ್ಯಾಗರಾಜ್ರವರು ಮಾತನಾಡಿದರು.
ಗ್ರಾಮದಲ್ಲಿ ಈ ಒಂದು ಯಲಿಯೂರು ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ನಮ್ಮ ಒಂದು ಮರವೆ ಅಂತ ಒಂದಿತ್ತು ಹಿಂದೆ. ಅದರಲ್ಲಿ ಇಲ್ಲೆಲ್ಲ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ತುಂಬಾ ತೊಂದರೆಗೆ ಆಗ್ತಾ ಇತ್ತು. ಆ ಒಂದು ಕಾರಣದಿಂದ ಇಲ್ಲೊಂದು ಚಿಕ್ಕದೊಂದು ಗುಡಿಯನ್ನ ಆಂಜನೇಯನ್ನ ಪ್ರತಿಷ್ಠಾಪನೆ ಮಾಡಿದ್ದು. ಹಾಗೆ ಹಾಗೆ ಹೋಗ್ತಾ ಬರ್ತಾ ಇಲ್ಲಿ ಭಕ್ತಾದಿಗೆ ಏನವರು ಈ ದೇವ್ರಿಗೆ ನಮಸ್ಕಾರ ಹಾಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವ್ರಿಗೆ ಆಗಂತ ಒಳ್ಳೆ ಕೆಲಸಗಳು ಇದರಿಂದ ಎಲ್ಲಾನು ಅವ್ರಿಗೆ ಒಳ್ಳೇದಾಗಿದ್ರಿಂದ ಇಲ್ಲಿ ಭಕ್ತಾದಿಗೆ ಎಲ್ಲಾನು ಒಂದು ಅನ್ನಸಂತರ್ಪಣೆ ಅಂತ ವರ್ಷ ವರ್ಷನೂ ಏರ್ಪಡಿಸಿದ್ರು. ಅದೇ ರೀತಿಯಾಗಿ ತುಂಬಾ ವಿಜೃಂಭಣೆಯಿಂದ ಈ ಒಂದು ಅನ್ನಸಂತರ್ಪಣೆಯನ್ನ ಇಲ್ಲೆಲ್ಲ ಯುವಕರು ಏನಿದಾರೋ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ತುಂಬಾ ಜೋರಾಗಿ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇಲ್ಲಿ ವರ್ಷ ವರ್ಷ ಪ್ರತಿ ವರ್ಷದಂತೆ ಇಲ್ಲಿ ತುಂಬಾ ಅನ್ನ ಸಂತರ್ಪಣೆ, ಊಟ ಉಪಚಾರ ಇಲ್ಲೇನು ಹೋಗುವ ಬರೋ ರಸ್ತೆಯಲ್ಲಿ ಎಲ್ಲಾ ಜನನು ಈ ದೇವ್ರಿಗೆ ನಮಸ್ಕಾರ ಹಾಕಿ ಒಂದು ಊಟವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಎಲ್ರಿಗೂ ಒಳ್ಳೇದಾಗ್ತಾ ಇದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಎಲ್ಲ ಭಾಗಿಯಾಗಿ, ಎಲ್ಲ ಸ್ವಇಚ್ಛೆಯಿಂದ ಬಂದು ಅವರವರನ್ನೇ ಅವರವರ ಸಣ್ಣ ಪುಟ್ಟ ಎಲ್ಲ ಕೆಲಸಗಳನ್ನು ಮಾಡಿ ತುಂಬ ಇಲ್ಲಿ ಕಾರ್ಯಕ್ರಮ ತುಂಬ ಯಶಸ್ವಿ ಆಗೋದಕ್ಕೆ ಎಲ್ಲ ಕಾರಣಕರ್ತರು ಅಂತ ಹೇಳ್ತಾ, ಜೈ ಹಿಂದ್, ಜೈ ಭಾರತ್ ಮಾತೆ.
రామ భక్తితో నదిగా మారిన శబరి ఇదేనయ్యా. రామ భక్తితో నదిగా మారిన శబరి ఇదేనయ్యా. శ్రీరామ పాదములు నిత్యం కడిగే గోదావరి అయ్యా. ఈ క్షేత్రం తీర్థం దర్శించిన జన్మధన్యమయ్యా, అందరి బంధువయ్యా భద్రాచల రామయ్యా, ఆదుకునే ప్రభువయ్యా అయోధ్య రామయ్యా, చేయూతనిచ్చేవాడై మా సీతారామయ్యా, కోర్కెలు తీర్చేవాడయ్యా కోదండ రామయ్యా, అందరి బంధువయ్యా భద్రాచల రామయ్యా, ఆదుకునే ప్రభువయ్యా అయోధ్య రామయ్యా.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ, ಸೀತಾರಾಮ.